Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ತುಂಬ ಮನೆಯಲ್ಲಿ ಕಲಹಗಳು ನಡೀತಾ ಇದೆ. ಯಾವುದೋ ಕಾರಣಗಳಿಗೆ ಪ್ರತಿಯೊಂದು ವಿಚಾರಕ್ಕೂ ಮನೆಯಲ್ಲಿ ಇರುವ ಸದಸ್ಯರಿಗೆ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗದೇ ಇರುವಷ್ಟು ಕಲಹಗಳು ಪ್ರಾರಂಭ ಆಗಿದ್ದರೆ ಹಾಗೂ ಆರ್ಥಿಕ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದರೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಅಭಿವೃದ್ಧಿ ಅನ್ನುವುದೇ ನಮ್ಮ ಮನೆಯಲ್ಲಿ ಇಲ್ಲ, ನಾವು ತುಂಬ ಚೆನ್ನಾಗಿ ಬದುಕಿ ಬಾಳ್ತಾ ಇದ್ವಿ, ಇದ್ದಕ್ಕಿದ್ದಂಗೆ ಏನೋ ಆಯಿತು ಗೊತ್ತಿಲ್ಲ, ಆದರೆ ಈ ರೀತಿ ನಾವು ಕಷ್ಟಗಳು ಪಡ್ತಾ ಇದ್ದೀವಿ. ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ. ಆ ಆರೋಗ್ಯ ಸಮಸ್ಯೆಗಳಿಗೆ ನಾವು ಹಾಸ್ಪಿಟಲ್ಗೆ ಹೋಗೋದಕ್ಕೆ ಹಣ ಒಂದು ಸಾಲ ಮಾಡಿಕೊಳ್ಳುವ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ. ತುಂಬ ಆದಾಯ ಕಡಿಮೆ ಇದೆ, ಯಾವ ರೀತಿ ನಮ್ಮ ಪರಿಹಾರಗಳು ಅಂತಂದ್ಬಿಟ್ಟು ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ಈ ಸರಳ ವಿಧಾನಗಳನ್ನು ನಾವು ಫಾಲೋ ಮಾಡೋದ್ರಿಂದ ಆದಷ್ಟು ಮನೆಯಲ್ಲಿ ಏನೇ ಒಂದು ಕಲಹಗಳಿದ್ರೂ ಸ್ನೇಹಿತರೆ, ಈ ಕಲಹ ಅಂತ ಬಂದಾಗ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ತುಂಬ ಜನ ನಾವು ಅದನ್ನು ಬಿಟ್ಟು ಬೇರೆ ಥರ ಯೋಚನೆ ಮಾಡ್ತಾ ಇರ್ತೀವಿ. ಅದನ್ನೊಮ್ಮೆ ಯಾವ ಪರಿಹಾರ ಅಂತ ಕೂಡ ಇಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಅನಿತಾ ಅಂತಂದ್ಬಿಟ್ಟು, ಅಕ್ಕ ನಿಮಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಕ್ಕ, ನೀವು ಈ ವಿಷಯ ಹೇಳಿದ ಕೂಡಲೇ ನಾನು ಟ್ರೈ ಮಾಡಿದೆ, ನನಗೆ ತುಂಬ ಗುಡ್ ನ್ಯೂಸ್ ಬಂತು, ತುಂಬ ತುಂಬ thanks ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಅದು ನಿಮ್ಮ ನಿಮ್ಮ ನಂಬಿಕೆ ಹಾಗೂ ಆ ತಾಯಿಯ ಆಶೀರ್ವಾದ ಕೂಡ ಇದೇ ರೀತಿ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್. ಯಾಕಂದರೆ ಯಾವುದೇ ಒಂದು ಕಷ್ಟ ಅಂತ ಬಂದಾಗ ಸ್ನೇಹಿತರೆ, ತುಂಬ ಜನ ಇದು ಮಾಡಿದ್ರೆ, ಈ ಪರಿಹಾರ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತಾ ಅಂತಂದ್ಬಿಟ್ಟು ಕ್ವೆಶನ್ ಕೇಳ್ತಾರೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಆ ಪ್ರಶ್ನೆ ಅನ್ನೋದು ಮೂಡಿದ್ರೆ ನಿಜವಾಗ್ಲೂ ನೀವು ಟ್ರೈ ಮಾಡಿದ್ರೂ ಅದಾಗಲ್ಲ ಸ್ನೇಹಿತರೆ. ಯಾವುದೇ ಆಗಿರಬಹುದು, ನಿಮಗೆ ಅದು ಕ್ವಶನ್ನು ಅನ್ನೋದು ಬರೋದಕ್ಕೆ ಮುಂಚೆನೇ ಇದು ಮಾಡಿದ್ರೆ ನಮ್ಮ ಜೀವನದಲ್ಲಿ ಉತ್ತಮವಾಗಿ ಆಗಬಹುದು, ಏನೋ ಒಂದು ಯಾವುದೋ ಒಂದು ರೀತಿಯಲ್ಲಿ ನೀವು ಏನನ್ನ ನಂಬ್ತೀರೋ, ಪ್ರಕೃತಿಯನ್ನು ನಂಬ್ತೀರೋ, ದೇವ್ರನ್ನ ನಂಬ್ತೀರೋ, ಏನೇ ಇರಬಹುದು ಸ್ನೇಹಿತರೆ, ಅದರಿಂದ ನಿಮ್ಮ ನಂಬಿಕೆಯ ಪ್ರಕಾರನೇ ನೀವು ಇದು ನಮಗೆ ಒಳ್ಳೆಯದಾಗೋದಕ್ಕೆ ನಮ್ಮ ಕಣ್ಣಿಗೆ ಕಾಣಿಸಿದೆ, ಈ ರೀತಿ ನಮ್ಮ ಜೀವನದಲ್ಲಿ ಬಂದಿದೆ ಅಂತಂದ್ಬಿಟ್ಟು ನೀವು ನಂಬ್ಕೊಂಡಿರಿ. ನಂಬಿಬಿಟ್ಟು ಅದೇ ಥರ ನಾವು ಪ್ರಯತ್ನ ಕೂಡ, ನಮ್ಮ ಪ್ರಯತ್ನ ಕೂಡ ಹಾಗೇ ಇರಬೇಕು. ಈ ದಿನ ನಾನು ಹೇಳ್ತಾ ಇರುವಂಥ ಒಂದು ಸರಳ ವಿಧಾನ, ಇದಕ್ಕೆ ಯಾವುದೇ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರ. ಲವಂಗಗಳಿಗೆ ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಪ್ರಾಧಾನ್ಯತೆ ಇದೆ. ಇದನ್ನು ಯಾವ ರೀತಿ ನಾವು ಉಪಯೋಗ ಮಾಡಬೇಕು, ಅದನ್ನು ಎಷ್ಟು ಮಿತದಲ್ಲಿ ಬಳಸಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು ಅಷ್ಟೇ. ಅದರಿಂದ ಈ ಪರಿಹಾರಗಳು ತುಂಬ ರಿಸಲ್ಟನ್ನು ತಂದುಕೊಡುತ್ತೆ. ಪ್ರತಿಯೊಬ್ಬರ ಮನೆಯ ಮುಂದೆ ಕೂಡ ತುಳಸಿ ಗಿಡ ಅಂತ ನಾವು ಇಟ್ಕೊಂಡೇ ಇರ್ತೀವಿ, ತುಳಸಿ ಕಟ್ಟೆ.
ಸೋಮವಾರ, ಪ್ರತಿ ಸೋಮವಾರ ಅಂದರೆ ನೀವು ಹನ್ನೊಂದು ಸೋಮವಾರಗಳು ಈ ರೀತಿ ಮಾಡಿಕೊಂಡ್ರೆ ಯಾವುದೇ ಮನೆಯಲ್ಲಿ ಮೊದಲು ದೀಪ ಹಚ್ಚಬೇಕು ಅಂದರೆ ಸಾಸಿವೆ ಎಣ್ಣೆಯಿಂದ ಅಥವಾ ತುಪ್ಪದ ದೀಪ, ನೀವು ಯಥಾವತ್ತಾಗಿ ಯಾವ ಥರ ಪೂಜೆ ಮಾಡ್ತೀರೋ ಆ ಥರನೇ ಪೂಜೆ ಮಾಡಿಬಿಟ್ಟು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ ಈ ಪರಿಹಾರ. ತುಪ್ಪದ ದೀಪ ಹಚ್ಚಿಬಿಟ್ಟು ನೀವು ಮನೆ ಮುಂದೆ ಇರುವ ತುಳಸಿ ಕಟ್ಟೆಯ ಹತ್ತಿರ ಎಂಟು ಲವಂಗ, ನಾಲ್ಕು ಕರ್ಪೂರ ತಗೊಂಡು ಅದನ್ನು ಸುಟ್ಟು ಉರಿಸ್ಬಿಡಿ ಸ್ನೇಹಿತರೆ. ಈ ರೀತಿ ಹನ್ನೊಂದು ಸೋಮವಾರಗಳು ನೀವು ನಿಮ್ಮ ತುಳಸಿ ಗಿಡದ ಹತ್ತಿರ ಈ ಪರಿಹಾರಗಳನ್ನ ಮಾಡಿಕೊಂಡಿದ್ದೇ ಆದರೆ ಮನೆಯಲ್ಲಿ ಯಾವ ರೀತಿಯ ಕಷ್ಟ ಸಮಸ್ಯೆಗಳಿದ್ರೂ, ಆರ್ಥಿಕ ಸಮಸ್ಯೆಗಳಿದ್ರೂ, ತುಂಬ ಜನಕ್ಕೆ ನಾವು ಒಂದು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಇನ್ನೂರು ರೂಪಾಯಿ ಸಾಲ ಮಾಡ್ಕೊಂಡಿರ್ತೀವಿ. ಮಾಡೋ ತಪ್ಪು ಅದೇ ಆಗಿರುತ್ತೆ. ಅದರಿಂದನೇ ಅವಶ್ಯಕತೆ ಇಲ್ಲದೆ ಇಲ್ಲದೇ ಇದ್ದರೆ ನೀವು ಸಾಲಗಳು ಮಾಡಿಕೊಂಡು ಈಗ ಈ ಸಾಲಗಳ ಪರದಾಟದಲ್ಲೇ ಇದ್ದೋಗಿರ್ತೀರ. ಅದರಿಂದ ಈ ಸಣ್ಣ ಪರಿಹಾರನ ಯಾವಾಗ್ಲೂ ಅಂದರೆ ನಿಮಗೆ ಒಂದು ಸಂಶಯ ಬರಬಹುದು, ಈ ಮಂಗ್ ಈ ಸೋಮವಾರ ಮಾಡಿಕೊಂಡ್ರೆ ಮತ್ತೆ ನಾವು ಬರುವ ಸೋಮವಾರ ಅಂದರೆ ಹನ್ನೊಂದು ಸೋಮವಾರಗಳು ಕೂಡ ನಾವು ಹಾಗೆ ಇರಬೇಕಾ, ಪ್ರತಿನಿತ್ಯನೂ ನಾನ್ ವೆಜ್ ತಿಂದೆ ಅನ್ನೋ ಥರ ಎಲ್ಲ ನೀವು ಕ್ವಶನ್ ಕೇಳ್ತೀರಾ. ಆ ಥರ ಏನೂ ಇಲ್ಲ. ಯಾಕಂದರೆ ಸೋಮವಾರ ನಾವು ಏನಾದರೂ ಪೂಜೆ ಮಾಡ್ಕೊಳ್ಬೇಕು, ಸ್ನಾನ ಮನೆ ಎಲ್ಲ ಶುದ್ಧಿ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರ್ತೀವಿ ಅಂದ್ಕೊಳ್ಳಿ. ಯಥಾವತ್ತಾಗಿ ಸರಳ ವಿಧಾನದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಪೂಜೆ ಮಾಡ್ತಾರೆ. ಆ ರೀತಿ ನೀವು ಪೂಜೆ ಮಾಡ್ಕೊಂಡಾದಮೇಲೆ ಮನೆಯಲ್ಲಿ ನೀವು ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವರು ಯಾರನ್ನಾದರೂ ಮನಸ್ಸಲ್ಲೇ ನೆನೆಸ್ಕೊಳ್ತಾ ಈ ಇದು ದೀಪ ಹಚ್ಚಿಬಿಟ್ಟು ಆಮೇಲೆ ಬಂದು ನಿಮ್ಮ ತುಳಸಿ ಕಟ್ಟೆಯ ಹತ್ತಿರ ಈ ಪರಿಹಾರನ ಮಾಡ್ಕೊಳ್ಳಿ. ಒಂದು ಚಿಕ್ಕದಾಗಿರುವಂಥ ಮಣ್ಣಿನ ದೀಪನ ತಗೊಂಡು ಅದರಲ್ಲಿ ನೀವು ಲವಂಗ ಕರ್ಪೂರ ಹಾಕಿಬಿಟ್ಟು ಸುಡಬೇಕಾಗುತ್ತೆ. ಮತ್ತು ಅದನ್ನು ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಬರುತ್ತೆ. ಅದೆಲ್ಲ ಸುಟ್ಟಾದಮೇಲೆ ಅದನ್ನು ತಗೊಂಡು ನಿಮ್ಮ ಮನೆಗಳ ಹತ್ತಿರ ಇರುವ ಯಾವುದಾದ್ರೂ ಪಾಟ್ಗೆ ಹಾಕಿ, ಅದರಿಂದ ಏನೂ ಆಗಲ್ಲ. ಡಸ್ಟ್ಬಿನ್ಗೆ ಹಾಕೋದಕ್ಕೆ ಹೋಗಬೇಡಿ. ಈ ರೀತಿ ಪ್ರತಿ ಸೋಮವಾರ ಅಂದರೆ ಹನ್ನೊಂದು ಸೋಮವಾರ ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಎಲ್ಲ ತೊಂದರೆಗಳಿಂದ ಕೂಡ ನೀವು ಮುಕ್ತಿ ಹೊಂದಬಹುದು ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ದಾರೆ, ಮನೆಯಲ್ಲಿ ನಮ್ಮ ಯಜಮಾನರು ಕೆಲಸಕ್ಕೆ ಹೋಗ್ತಾ ಇಲ್ಲ, ಕಷ್ಟ ಜಾಸ್ತಿ ಇದೆ, ಒಬ್ಬರೇ ನಾವು ಸಿಂಗಲ್ ಪೇರೆಂಟಾಗಿ ದುಡಿತಾ ಇದ್ದೀವಕ್ಕ, ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಕೂಡ ಅವ್ರಿಗೆಲ್ಲ ನಿಜವಾಗ್ಲೂ ಇದೊಂದು ರಾಮಬಾಣ ಅಂತ ಹೇಳ್ಬಹುದು. ಅವ್ರಿಗೂ ಕೂಡ ಒಳ್ಳೆಯ ಬುದ್ಧಿ ಬಂದು ಮನೆಯಿಂದ ಹೊರಗೋಗಿ ದುಡಿದು ಜವಾಬ್ದಾರಿನ ತಗೊಳ್ತಾರೆ, ಮಕ್ಕಳನ್ನ ನಿಮ್ಮನ್ನು ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಈ ಪರಿಹಾರನ ತಪ್ಪದೆ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ಈ ಸುಲಭ ವಿಧಾನ ಯಾವುದೇ ಖರ್ಚಿಲ್ಲದೆ ಮಾಡಿಕೊಂಡಾಗ ನಮ್ಮ ಆರ್ಥಿಕ ಸಮಸ್ಯೆ ಹಾಗೂ ಆರೋಗ್ಯ ಪ್ರತಿಯೊಂದಕ್ಕೂ ಈ ತುಳಸಿ ಗಿಡದ ಹತ್ತಿರ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಉತ್ತಮವಾಗಿರುತ್ತೆ. ಈ ಸುಲಭವಾದ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.